ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇದು ನಾನು ಊಟಿಲೇ ತಂದಿದ್ದು ಟೀ ಶರ್ಟು. ಅಲ್ಲಿ ಫ್ರೆಂಡ್ಸ್ 100ರಿಂದ 500 ತನಕ ಇದೆ, ನೀವು ಯಾವುದಾದ್ರೂ ತಗೋಬೋದು. ಆಮೇಲೆ ಫ್ರೆಂಡ್ಸ್, ನಾನು ಈ ಊಟಿಗೆ ಹೋದಾಗ ನಿನ್ನೆ ಮೊನ್ನೆ ಎಲ್ಲ ಸ್ವೆಟ್ರು ಎಲ್ಲ ತೋರಿಸಿ, ಮತ್ತು ಟೋಪಿನ ಫ್ರೆಂಡ್ಸ್ ನಾನು ಅಲ್ಲೇ ಎಷ್ಟೊಂದು ವೀಡಿಯೋದಲ್ಲೆಲ್ಲ ಟೋಪಿ ಹಾಕೊಂಡೆ ನಾನು ವೀಡಿಯೋ ಮಾಡಿದೆ. ಆಮೇಲೆ ಫ್ರೆಂಡ್ಸ್, ನಾನು ಇನ್ನೊಂದು ನೋಡಿ ಫೋಟೋ ತೆಗೆಸ್ಕೊಂಡಿದ್ದೆ ಈ ಥರ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ? ಇದು ಫ್ರೆಂಡ್ಸ್ ಅಲ್ಲಿ ಕಾಫಿ ತೋಟದಲ್ಲಿ ಈ ಥರ ವಿಡಿಯೋ ಫೋಟೋ ಶೂಟ್ ಮಾಡ್ತಾರೆ, ಅಲ್ಲಿ ನಾವು ಮಾಡಿಸ್ಕೊಳ್ಳೋದು. ಆಮೇಲೆ ಫ್ರೆಂಡ್ಸ್, ಒಂದು ಕೂಲಿಂಗ್ ಗ್ಲಾಸ್ ತಂದೆ ನೋಡಿ, 100 ರುಪೀಸ್ ಅಷ್ಟೇ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಆದರೆ ಫ್ರೆಂಡ್ಸ್, ಇದರಲ್ಲಿ ವೀಡಿಯೋ ಮಾಡಬೇಕು ಅಂದರೆ ನನಗೆ ಕಣ್ಣೊಂಥರ ಆಗುತ್ತೆ. ಬನ್ನಿ, ಒಂದು 5 ನಿಮಿಷ ಇದರಲ್ಲೇ ವೀಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೆ ತಮ್ಮನಲ್ಲಿ ನೋಡಿದ್ರೇ ಗೊತ್ತಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನೋಡಿದ್ರೆ ಫ್ರೆಂಡ್ಸ್, ಇದೇ ಕನ್ನಡಕ ಅಲ್ಲಿ ನಾನು ತಂದು ಬರೀ 100 ರುಪೀಸ್. ಕಾಣಿಸ್ತಾ ಇದೆಯಾ? ತಮ್ಮನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್, ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಬನ್ನಿ ಫ್ರೆಂಡ್ಸ್, ಕನ್ನಡಕ ಹಾಕೊಂಡಂತೂ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬನ್ನಿ, ಇದೊಂಥರ ಸ್ಟೈಲ್ಗೆ ಹಾಕೊಂಡಿರೋದು, ಓಕೆನಾ? ತಮ್ಮನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್, ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ, ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ನಿಮಗೆ ತಮ್ಮನಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಫ್ರೆಂಡ್ಸ್, ಎಲ್ಲರ ಜೀವನದಲ್ಲಿ ನಾವು ಎಷ್ಟೇ ನಗ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನಾನು ಇವತ್ತು ತಮ್ಮನಲ್ಲಿ ನಿಮಗೆ ಫೋಟೋ ನೋಡಿದ್ರೇ ಗೊತ್ತಾಗುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ, ಏನು ಹೇಳಕ್ಕೆ ಬಂದಿದ್ದೀನಿ ಮತ್ತು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ. ಫ್ರೆಂಡ್ಸ್, ನಾನು ತಮ್ಮನಲ್ಲಿ ಫೋಟೋ ಯಾರನ್ನ ಹಾಕಿದ್ದೀನಿ ಅಂತ ನಿಮಗೆ ಗೊತ್ತಿರುತ್ತೆ. ಅದು ಬಂದು ಸುಧಾ ಬರ್ಗೂರ್ ಅಂತ. ಫ್ರೆಂಡ್ಸ್, ಅವರು ಎಷ್ಟೊಂದು ಜನ ನಗಿಸ್ತಾರೆ ಅಂತ ನೀವೇ ನೋಡಿರ್ತೀರಿ. ಅವರು ಕಾಲೇಜು ಲೆಕ್ಚರರು ಮತ್ತು ಟೀಚರ್ ಏನೋ ಆಗಿ ಇವಾಗ ಅವರು ಕಾಮಿಡಿ ಇದು ಎಲ್ಲಿ ನೋಡಿ ಎಲ್ಲ ಕಡೆ ಟಿವಿನಲ್ಲಿರ್ಬೋದು, ಒಂದು ಊರಲ್ಲಿ ಏನಾದರೂ ಒಂದು ಫಂಕ್ಷನ್ ಆದರೆ ಮತ್ತು ಅವ್ರನ್ನ ಎಲ್ಲ ಕಡೆ ಕರೀತಾರೆ. ಯಾಕೆಂದರೆ ಫ್ರೆಂಡ್ಸ್, ಈಗ ಮನುಷ್ಯನ ಜೀವನದಲ್ಲಿ ಎಷ್ಟೆಲ್ಲ ನೋವಿದ್ರೂ ಸ್ವಲ್ಪ ನಗು ಬೇಕು. ಈಗ ಏನಾದರೂ ಒಂದು ಕಾರ್ಯಕ್ರಮ, ಈಗ ಫ್ರೆಂಡ್ಸ್ ನೋಡಿ, ಎಲ್ಲದಕ್ಕಿಂತ ಕಾಮಿಡಿನೇ ಜಾಸ್ತಿ ಆಗಿದೆ. ನಾವೇ ಫ್ರೆಂಡ್ಸ್, ನೀವು ನಾನಂತೂ ಬರೀ ಜಾಸ್ತಿ ಕಾಮಿಡಿನೇ ನೋಡೋದು ಟಿವಿನಲ್ಲಿ. ನಾನು ಏನು ಗೊತ್ತಾ ಫ್ರೆಂಡ್ಸ್, ಏನಾದರೂ ಕಾಮಿಡಿ ಏನೆಲ್ಲ ಹಾಕ್ಬಿಟ್ಟು ನಾನೇನು ಮಾಡ್ತೀನಿ, ಒಳಗಡೆ ಅಡುಗೆ ಮಾಡ್ತಾಯಿರ್ತೀನಿ. ಕಾಮಿಡಿ ಹಾಕ್ಬಿಟ್ಟು ಅಡುಗೆ ಮಾಡ್ತಾಯಿರ್ತೀನಿ, ಕಾಮಿಡಿ ಚಾನಲ್ ಹಾಕ್ಬಿಟ್ಟು. ಅದು ಫ್ರೆಂಡ್ಸ್ ನನಗೇನು ಅಂದರೆ ಕೇಳಿಸ್ತಾ ಇರಬೇಕಷ್ಟೆ, ಕೇಳಿಸ್ತಾ ಇದ್ದರೆ ಸಾಕು, ಕೇಳಿಸ್ಕೊಂಡು ಕೇಳಿಸ್ಕೊಂಡೆ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ನಾನೇನು ಟಿವಿನ ಮುಂದೆನೇ ಕೂತ್ಕೊಂಡು ನೋಡಲ್ಲ ಯಾವಾಗಲೂ ಜಾಸ್ತಿ. ಇಲ್ಲಿ ಟಿವಿ ಹಾಕಿರ್ತೀನಿ, ಒಳಗಡೆ ಅಡುಗೆ ಮಾಡ್ತಾಯಿರ್ತೀನಿ. ಹಾಗಾಗಿ ಫ್ರೆಂಡ್ಸ್, ಇವಾಗ ನೋಡಿದ್ರ ಅವರು ಸುಧಾ ಬರ್ಗೂರ್ ಅವ್ರದ್ದು ಏನಪ್ಪ ನೋವಿನ ಕತೆ ಅಂದರೆ ಫ್ರೆಂಡ್ಸ್, ಅವರು ಇಷ್ಟೊಂದು ದಿನ ಎಲ್ಲ ಕರ್ನಾಟಕದ ಜನತೆಗೆ ಫೇಮಸ್ ಆಗಿದೆ ಸುಧಾ ಬರ್ಗೂರು. ಮತ್ತು ಇನ್ನು ಎಷ್ಟೊಂದು ಜನ ಇದ್ದಾರೆ.
ಅವರು ಎಲ್ಲರೂ ಫ್ರೆಂಡ್ಸ್ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ನಗಿಸ್ತಾರೆ ಅಂದರೆ ಫ್ರೆಂಡ್ಸ್, ಅಷ್ಟು ನಕ್ಕಿ ನಕ್ಕಿ ಎಲ್ರಿಗೂ ಹೊಟ್ಟೆ ಹುಣ್ಣಾಗೋಗೈತೇನೋ ಅಷ್ಟೊಂದು ನಗಿಸ್ತಾ ಇರ್ತಾರೆ ಫ್ರೆಂಡ್ಸ್. ನಾವು ತಿಳ್ಕೊತೀವಿ, ಈ ಕಾಮಿಡಿ ಮಾಡ್ತಾರಲ್ಲ, ಇಷ್ಟೊಂದು ಟಿವಿ ಮುಂದೆ ಕಾಮಿಡಿ ಮಾಡ್ತಾರೆ, ಎಲ್ಲರೂ ನಗಿಸ್ತಾರಲ್ಲ, ಇವ್ರು ಯಾವಾಗಲೂ ಖುಷಿಯಾಗಿರ್ತಾರೇನೋ ಅಂತ ನಾವು ತಿಳ್ಕೊಳ್ತೀವಿ ಫ್ರೆಂಡ್ಸ್. ಅದು ಎಲ್ಲ ಸುಳ್ಳು ಫ್ರೆಂಡ್ಸ್. ಯಾಕೆ ಗೊತ್ತಾ? ಯಾವಾಗಲೂ ನಗ್ನಗ್ತಾ ಇರ್ತಾರಲ್ಲ, ಅವ್ರ ಬಾಳಲ್ಲಿ ಜಾಸ್ತಿ ನೋವಿರುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್, ಸುಳ್ಳಲ್ಲ. ಯಾಕೆ ಗೊತ್ತಾ? ಯಾವಾಗಲೂ ಕಾಮಿಡಿ ಮಾಡ್ಕೊಂಡು ಎಷ್ಟೊಂದು ನಗಿಸ್ಕೊಂಡು ಎಲ್ಲರೂ ನಗಿಸ್ತಾ ಇರ್ತಾರಲ್ಲ, ಅವರ ಹೃದಯದಲ್ಲಾಗಲಿ ಅವರ ಎದೆ ಒಳಗಡೆ ತುಂಬಾ ಪೇಯ್ನ್ ಇರುತ್ತೆ ಫ್ರೆಂಡ್ಸ್. ಅದು ಅವರು ಹೇಳ್ಕೊಳ್ಳಲ್ಲ. ಆದರೆ ಫ್ರೆಂಡ್ಸ್, ಅವರೇನು ಸಂಕಟ ಪಡಲ್ಲ, ದುಃಖ ಪಡಲ್ಲ ಅಂತಲ್ಲ, ಅವರು ನಮಗಿಂತ ಜಾಸ್ತಿನೇ ಪಡ್ತಾರೆ. ಆದರೆ ಅವ್ರು ಎಲ್ಲರ ಮುಂದೂ ತೋರಿಸ್ಕೊಳ್ಳಲ್ಲ. ಇದು ಪ್ರೊಫೆಷನಲ್. ಈಗ ನಾವು ಒಂದು ಯಾವುದು ವೃತ್ತಿ, ಒಂದು ಕೆಲಸ ಅಂತ ತಗೋಬೋದು, ಒಂದು ಬೇರೆ ಏನಾರ ಮಾಡ್ತಾ ಇರ್ತೀವೋ ಆವಾಗ ನಾವು ಅದ್ರ ಮೇಲೇ ಜಾಸ್ತಿ ಇನ್ವಾಲ್ವ್ ಆಗ್ತೀವಿ. ಈಗ ಫ್ರೆಂಡ್ಸ್, ಅವರು ಕಾಮಿಡಿ ಜನನ ನಗಿಸ್ಬೇಕು, ಅದ್ರ ಹಿಂದೆ ಅವ್ರಿಗೆ ಎಷ್ಟೋ ನೋವಿರುತ್ತೆ. ಆದರೆ ಅದೇ ಅವ್ರದ್ದು ವೃತ್ತಿ ಜೀವನ ಇರುತ್ತೆ. ಅಯ್ಯ, ಅವ್ರು ಕಾಮಿಡಿ ಏನಪ್ಪ, ಕಾಮಿಡಿ ಜಗ್ಗಿ ಕಾಮಿಡಿ ಸಾಧು ಕೋಕಿಲ. ನಾನು ಫ್ರೆಂಡ್ಸ್, ನನ್ನ ಫೇವ್ರೆಟ್ ಆರ್ಟಿಸ್ಟಲ್ಲಿ ಬಂದು ಸಾಧು ಕೋಕಿಲ ಸಾರೇ ನನಗೆ ಜಾಸ್ತಿ ಫೇವ್ರೇಟ್. ನಾನು ಜಾಸ್ತಿ ಅವ್ರದ್ದೇ ಕಾಮಿಡಿ ನೋಡೋದು. ನಾನು ಯಾವಾಗ ಮೊಬೈಲಲ್ಲಿ ಯಾವಾಗಾದರೂ ಒಂದು ಟೈಮ್ ಏನಾದರೂ ಇದ್ದರೆ ಫ್ರೆಂಡ್ಸ್. ಆಮೇಲೆ ನಾನು ಡಾಕ್ಟರ್ ರಾಜ್ಕುಮಾರ್ದು ಸಾಂಗು ಜಾಸ್ತಿ, ಅವರ ಫಿಲಮ್ ಸ್ಟೋರಿ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಅವ್ರ ಫಿಲಮ್ದು ಫ್ರೆಂಡ್ಸ್ ಹಾಡು ಎಲ್ಲರೂ ಹಾಡಿರ್ತಾರೆ. ಹಂಗಾಗಿ ಫ್ರೆಂಡ್ಸ್, ನಾನು ಜಾಸ್ತಿ ಸಾಧು ಕೋಕಿಲನೇ ನನಗೆ ಜಾಸ್ತಿ ಫೇವ್ರೆಟ್ <laughs> ಕಾಮಿಡಿಯನ್ನು, ಅದೇ ನಾನು ಜಾಸ್ತಿ ನೋಡೋದು. ಆಮೇಲೆ ಫ್ರೆಂಡ್ಸ್, ನೋಡಿದ್ದೀರಾ ಅವ್ರದ್ದು ಇನ್ನೊಂದು ಕಾಮಿಡಿ, ಗಾಡಿ ಅದೇ ಒಂಬತ್ತರು ಕೋಜಾ ಥರ ಚಪ್ಪಾಳೆ ಬಡ್ಕೊಂಡು ಬರ್ತಾರೆ. ಆವಾಗ ನೋಡಿದ್ರೆ ಅವನು ದುಡ್ಡು ಕೊಡಲ್ಲ. ಈಗ ನೀನು ನನಗೆ ದುಡ್ಡು ಕೊಟ್ಟಿಲ್ಲ ಅಂದರೆ ಗಾಡಿ ಹೆಂಗೆ ಮುಂದೆ ಹೋಗುತ್ತೆ ನೋಡ್ತೀನಿ ಅಂದ್ಬಿಟ್ಟು ಫ್ರೆಂಡ್ಸ್, ಆ ಹೊಗೆ ಹೋಗುತ್ತಲ್ಲ, ಆ ಹೊಗೆಗೆ ಒಂದು ಬಟ್ಟೆ ತುರುಕ್ಬಿಡ್ತಾನೆ. ಆಮೇಲೆ ಇವ್ನು ನೋಡಿದ್ರೆ ಅವ್ನು ಅಂದ ತಕ್ಷಣವೇ ಇವನು ಕೆಳಗಡೆ ಬಟ್ಟೆ ತುರ್ಕೋದನ್ನ ನೋಡಲ್ಲ ಅವನು ಗಾಡಿ ಓಡಿಸೋನು. ಆವಾಗ ಗಾಡಿ ಮುಂದೆ ಹೋಗಲ್ಲ. ಆವಾಗ ಕರೆದು ದುಡ್ಡು ಕೊಟ್ಟ ತಕ್ಷಣ ಹೆಂಗೆ ಕಿತ್ತಾದ್ರೆ ಫ್ರೆಂಡ್ಸ್, ಆ ಸೀನ್ ನೋಡಂತೂ ನಾನಂತ ಎಷ್ಟೊಂದು ನಕ್ಕಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ಲೀಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ಹೇಳ್ತೀನಿ ಫ್ರೆಂಡ್ಸ್. ಸುಧಾ ಬರ್ಗೂರ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರ ಮುಖ ಯಾರಿಗೆ ತಾನೇ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಅವರು ನೆನಪಾಗೋದು ಒಂದೇ ಟೈಮಲ್ಲಿ ಫ್ರೆಂಡ್ಸ್. ಯಾರು ಅಂದರೆ ಅವರು ಒಂದು ಟೈಮು ಹುಟ್ಟಿರೋ ರೇಷ್ಮೆ ಸೀರೆನ ನೆಕ್ಸ್ಟ್ ಬಿಡಲ್ವಂತೆ, ಅವರೇ ಹೇಳಿದ್ದಾರೆ. ಆಮೇಲೆ ಫ್ರೆಂಡ್ಸ್, ನನಗೆ ಅವರು ಯಾವ ಥರ ಜಾಸ್ತಿ ನಾನು ಹತ್ರದಿಂದ ಯಾವಾಗ ನೋಡಿದ್ದೀನಿ ಅಂದರೆ ಫ್ರೆಂಡ್ಸ್, ನಾವಿರೋ ಏರಿಯಾದಲ್ಲಿ ಅವ್ರನ್ನ ಒಂದು ಗಣೇಶ ಫಂಕ್ಷನ್ಗೆ ಕರೆಸಿದ್ರು. ಆವಾಗ ಫ್ರೆಂಡ್ಸ್ ಏನಾಯಿತು, ಲಾಸ್ಟಲ್ಲಿ ನಮ್ಮ ಈ ಏರಿಯಾದ MLA ಇದ್ದಾರಲ್ಲ, ಅವರು ಕರೆಸಿದ್ರು ಫ್ರೆಂಡ್ಸ್. ನಾವು ಪ್ರೋಗ್ರಾಮ್ ಎಲ್ಲ ನೋಡೋಕ್ಕೆ ಹೋಗಿದ್ದೆ. ಪ್ರೋಗ್ರಾಮ್ ನೋಡಿದಾಗ ಫ್ರೆಂಡ್ಸ್ ಅವ್ರಿಗೆ ಎಲ್ಲ ಮುಗೀತು. ಲಾಸ್ಟಲ್ಲಿ ಏನಾಯಿತು ಫ್ರೆಂಡ್ಸ್, ಆವಾಗ ಅವ್ರಿಗೆ ಶಾಲ್ ಹೊದಿಸೋಕ್ಕೆ ಲೇಡೀಸ್ನ ಕರೆದ್ರು.
ನಾನು ಮತ್ತು ನಮ್ಮ ಸಿಸ್ಟರು ಇನ್ನೂ ಒಬ್ಬರಿದ್ರು ಯಾರೋ, ಮೂರು ಜನ, ನಾವು ಎರಡು ಜನನೇನೋ ಹೋಗಿ ಅವ್ರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದ್ರು. ಸನ್ಮಾನ ಆದಮೇಲೆ ಫ್ರೆಂಡ್ಸ್, ನಾನು ಸ್ವಲ್ಪ ಕಾಮಿಡಿ ಮಾಡೋದು ಜಾಸ್ತಿ, ಏನಾದರೂ ಈ ಥರ ಒಂದು ಏನಾದರೂ ಒಂದು ಮಾತು ಕೇಳೋದು ಜಾಸ್ತಿ ಡೈರೆಕ್ಟಾಗಿ ಫ್ರೆಂಡ್ಸ್. ನಾನೇನಂದೆ, ಮೇಡಮ್ ನೀವು ಯಾವಾಗಲೂ ಈ ಥರ ನಗ ಕಾರ್ಯಕ್ರಮನೇ ಮಾಡ್ತೀರಲ್ಲ, ನಗಿಸ್ತಾನೇ ಇರ್ತೀರಲ್ಲ, ನೀವು ಕನಸಲ್ಲೂ ನಗ್ತಾ ಇರ್ತೀರ ಮಲಗಿದಾಗ ಅಂತ ಮಾಮೂಲಿ ತಮಾಷೆ ಮಾಡಿದೆ. ಅದಕ್ಕೆ ಅವ್ರೇನು ಹೇಳಿದ್ರು ಗೊತ್ತಾ, ಕನಸಲ್ಲಿ ನಾನು ನಗಲ್ಲ, ನಗ್ತಾ ನಗ್ತಾ ನಿದ್ದೆ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್. ಅವಾಗ ಅಂದರೆ ಅವ್ರು ಹೇಳಿದ್ದು, ನಗುತ್ತಾ ನಿದ್ದೆ ಮಾಡ್ತೀನಿ, ಅಷ್ಟೊಂದು ನಾನು ಟಯರ್ಡ್ ಆಗಿರ್ತೀನಿ, ಇಲ್ಲಿ ಎಲ್ಲ ನಿಂತ್ಕೊಂಡು ಮಾತಾಡಿ ನಾನು ಮಲ್ಕೋತೀನಿ, ಆವಾಗ ನಾನು ನಗ್ತಾ ನಿದ್ದೆ ಮಾಡ್ತಿರ್ತೀನಿ ಏನೋ ನನಗೆ ಗೊತ್ತಿಲ್ಲ, ಆದರೆ ನಾನು ಇದನ್ನು ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆವಾಗ ನಾನು ಅವ್ರನ್ನ ಹತ್ರದಲ್ಲಿ ನೋಡಿದೆ. ಆಮೇಲೆ ಫ್ರೆಂಡ್ಸ್ ನೋಡಿದ್ದೀರಾ, ಅವರು ಎಲ್ಲ ಮೇಕಪ್ ಬಗ್ಗೆ ರಿಯಲ್ ಹೇಳ್ತಾರೆ. ನಾನು ಮುಖ ಒರೆಸಿದ್ರೆ ನನ್ನ ಮುಖ ಹೆಂಗಿದೆ ಗೊತ್ತಾ ನಿಮಗೆ, 1 ಇಂಚು ನಾನು ಬಣ್ಣ ಬಳ್ಕೊಂಡಿದ್ದೀನಿ. ಇದನ್ನು ಯಾರು ಜಾಸ್ತಿ ಹೇಳಲ್ಲ, ಅವರು ಡೈರೆಕ್ಟ್ ಹೇಳ್ತಾರೆ. ನೋಡಿ, ನಾನು 1 ಇಂಚು ಬಣ್ಣ ಇದೆ ನನ್ನ ಮುಖದಲ್ಲಿ, ನನ್ನ ಮುಖದಲ್ಲಲ್ಲ ಫ್ರೆಂಡ್ಸ್, ಅವ್ರ ಮುಖದಲ್ಲಿ ಅವ್ರು ಹೇಳೋದು. ನಾವು ಫ್ರೆಂಡ್ಸ್ ನಾರ್ಮಲ್, ನಾನು ಫೇರ್ ಆ್ಯಂಡ್ ಲವ್ಲಿನೇ ಹಚ್ಚೋದು ಫ್ರೆಂಡ್ಸ್. ನಾನು ಮುಖದ್ದು ಫೇಸ್ ವಾಶ್ದು ಏನು ಹಚ್ತೀನಿ ಅಂತ ಆಲ್ರೆಡಿ ಒಂದು ವೀಡಿಯೋ ಮಾಡಾಕಿದ್ದೀನಿ. ಕಡಲೆ ಹಿಟ್ಟು, ಅರ್ಶಿಣ ಪುಡಿ, ಮೊಸರು. ಆಮೇಲೆ ಫ್ರೆಂಡ್ಸ್ ನಾನು ಕೋಕೋನಟ್ ಆಯಿಲು ಡೈಲಿ ನೈಟಲ್ಲಿ ಹಚ್ತೀನಿ. ಇದು ಬಿಟ್ಟರೆ ಫ್ರೆಂಡ್ಸ್ ನಾನು ಯಾವ ಫೇಸ್ ವಾಶು ಯೂಸ್ ಮಾಡಲ್ಲ. ಒಂದೇ ಒಂದು ಪಾಂಡ್ಸ್ ಫೇಸ್ ವಾಶ್ ಯೂಸ್ ಮಾಡ್ತೀನಿ ನನ್ನ ವರ್ಕ್ ಪ್ಲೇಸಲ್ಲಿ. ಇಲ್ಲಿ ಬಂದು ಫ್ರೆಂಡ್ಸ್ ಮಾಮೂಲಿ ಮೈಸೂರು ಸ್ಯಾಂಡಲಲ್ಲಿ ನಾನು ಸ್ನಾನ ಮಾಡೋಕ್ಕೆ ಯಾವ್ದು ಹಚ್ಕೋತೀನಿ, ಮುಖಕ್ಕೂ ಅದನ್ನೇ ಹಚ್ಕೋತೀನಿ. ನನ್ನ ಫೇಸ್ ವಾಶು ನಾನು ಯಾವಾಗಲೂ ಫ್ರೆಂಡ್ಸ್ ನಾನು ಅದನ್ನು ಬಿಟ್ಟರೆ ಇನ್ಯಾವುದು ಚೇಂಜ್ ಮಾಡಿಲ್ಲ. ಮತ್ತು ನನ್ನ ಫೇಸು ಯಾವಾಗಲೂ ಗುಳ್ಳೆ ಮತ್ತು ಪಿಂಪಲ್ಸು ಯಾವುದು ನನಗೆ ಪೀರಿಯಡ್ಸ್ ಟೈಮಲ್ಲಿ ಯಾವಾಗಾದರೂ ಒಂದು ಮುಖದಲ್ಲಿ ಹೇಳುತ್ತೆ ಫ್ರೆಂಡ್ಸ್, ಪೀರಿಯಡ್ಸ್ ಆದಮೇಲೆ ಅದು ಹೊರಟೋಗುತ್ತೆ. ಹಂಗಾಗಿ ಫ್ರೆಂಡ್ಸ್ ನನ್ನ ಫೇಸ್ಗೆ ನಾನು ಯಾವಾಗಲೂ ಯಾವುದು ಫೌಂಡೇಶನ್ ಆಗಲಿ ಇದುವರೆಗೂ ನಾನು ಹಾಕಿಲ್ಲ ಫ್ರೆಂಡ್ಸ್. ಇದುವರೆಗೂ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋಸ್ ಒಂದು ಬಿಟ್ಟರೆ ಫ್ರೆಂಡ್ಸ್ ನಾನು ಯಾವ ಮೇಕಪ್ಪು ಮಾಡಿಸ್ಲಿಲ್ಲ ಫ್ರೆಂಡ್ಸ್. ನಂದೇ ನಾರ್ಮಲ್ಲೇ ನಾನು ಇರೋದೇ ಹಿಂಗೆ ಫ್ರೆಂಡ್ಸ್. ನನಗೆ ಜಾಸ್ತಿ ನಾನು ಯಾವ ಮೇಕಪ್ಪು ಮಾಡಲ್ಲ, ನನಗೆ ಅದು ಯಾವುದು ಗೊತ್ತೂ ಇಲ್ಲ. ನಾನು ಓದಿದ್ದೀನಿ, ತಂದು ಎಲ್ಲರೂ ಮಾಡೋದನ್ನ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಆದರೆ ನಾನು ಒಂದೇ ಒಂದು ದಿವಸಕ್ಕೂ ಫ್ರೆಂಡ್ಸ್ ನಾನು ಅದನ್ನು ಮಾಡಿಲ್ಲ. ಹಂಗಾಗಿ ಫ್ರೆಂಡ್ಸ್ ಅವರು ನೋಡಿ ಬಂದಿದ್ದ ಕಡೆ ಎಲ್ಲ ಎಲ್ಲರೂ. ಆದರೆ ಫ್ರೆಂಡ್ಸ್ ಏನು ಗೊತ್ತಾ, ನಿನ್ನೆ ಅವ್ರ ಹಸ್ಬೆಂಡು ತೀರೋಗಿದ್ದಾರೆ. ಅವ್ರಿಗೆ 65 ಇಯರ್ಸ್ ಅಂತೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಇನ್ನು ಇವತ್ತು ಇನ್ನೂ ಅವ್ರದ್ದು ಮಣ್ಣು ಆಗಿಲ್ಲ ಫ್ರೆಂಡ್ಸ್, ಇವತ್ತು 31. ಆಮೇಲೆ ಫ್ರೆಂಡ್ಸ್ ಅವರು ತುಂಬ ಹಾಸ್ಪಿಟ್ಲಲ್ಲೇ ಇದ್ರಂತೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರಂತೆ. ನೋಡಿ ಫ್ರೆಂಡ್ಸ್, ಎಲ್ಲರ ಜೀವನದಲ್ಲೂ ನೋಡಿ ನ್ಯೂ ಇಯರಲ್ಲಿ ಎಷ್ಟೊಂದು ಜನ ನಾಳೆ ಹೊಸ ವರ್ಷ ಅಂತ ಖುಷಿ ಪಡ್ತಾ ಇರ್ತಾರೆ ಫ್ರೆಂಡ್ಸ್. ನಮ್ಮದೇ ನೀವು ನೋಡಬೇಕು. ನಾನು ಒಂದು ವರ್ಷ, ಈ ವರ್ಷ ಅಲ್ಲ ಫ್ರೆಂಡ್ಸ್, ಈಗೊಂದು 3-4 ಇಯರ್ಸ್ ಟೈಮಲ್ಲಿ ಏನಾಗಿತ್ತು ಗೊತ್ತಾ ಫ್ರೆಂಡ್ಸ್? ಏನಾಗಿತ್ತು ಅಂದರೆ, ನಾನು ಅಲ್ಲೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಬೇಕಾದ್ರೆ ಫ್ರೆಂಡ್ಸ್ ನನಗೆ ಒಂದು ಫೋನ್ ಬಂತು. ನನಗೆ ಫೋನ್ ಬಂದಿದ್ದು ಯಾರ್ದು ಅಂದರೆ ನಮ್ಮ ತಂಗಿ ಹಸ್ಬೆಂಡು ಸತ್ತೋಗಿರೋ ಫೋನು. ನಾವು ಫ್ರೆಂಡ್ಸ್ ಆ ವರ್ಷ ಎಲ್ಲ ರೆಡಿಯಾಗಿದ್ದು, ಎಲ್ಲಿಗೆ ಹೋಗೋಕ್ಕೆ, ಟ್ರಿಪ್ ಹೋಗೋಕ್ಕೆ. ನಾವೆಲ್ಲ ನಮ್ಮ ಟೀಮಲ್ಲೆಲ್ಲರೂ ನಾವು ಹೊಸ ವರ್ಷಕ್ಕೆ ರಜೆ ಕೊಟ್ಟಿದ್ರು ಕಂಪ್ನೀಲಿ ಫ್ರೆಂಡ್ಸ್. ಆವಾಗ ಕೋಟಿಲಿಂಗೇಶ್ವರಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡಾಗ ಏನಾಯಿತು ಫ್ರೆಂಡ್ಸ್, ಸಡನ್ನಾಗಿ ಮಧ್ಯಾಹ್ನ 1 ಗಂಟೆ 1:30ಗೆ ಫ್ರೆಂಡ್ಸ್ ನನಗೆ ಫೋನ್ ಬಂತು, ನಿಮ್ಮ ತಂಗಿ ಗಂಡ ಸತ್ತೋದ್ರಂತೆ ಅಂತ. ಆಮೇಲೆ ಫ್ರೆಂಡ್ಸ್ ನಾನು ಮಧ್ಯಾಹ್ನನೇ ಕೆಲಸ ಬಿಟ್ಟು ಅಲ್ಲಿಂದನೇ ಓಡಿ ಓಡಿ ಬಂದು ನೈಟಲ್ಲಿ ಟ್ರೈನಲ್ಲೆಲ್ಲ ಹೋಗಿ ಮೈಸೂರು ಹತ್ರ. ಹಂಗೆ ಫ್ರೆಂಡ್ಸ್ ಇವಾಗ ನೋಡಿ ಅವರು ಎಷ್ಟೊಂದು ಜನನ ಎಲ್ಲ ಟೈಮಲ್ಲೂ ಅವ್ರದ್ದು ಕಾಮಿಡಿ ಅಂದರೆ ಫ್ರೆಂಡ್ಸ್ ಎಲ್ಲರೂ ಹೋಗಿ ಕೂತ್ಕೋತಾರೆ. ಒಬ್ಬರು ಅಂತಲ್ಲ ಫ್ರೆಂಡ್ಸ್, ಎಲ್ಲರೂ ಹೋಗಿ ಅವ್ರ ಕಾಮಿಡಿನ ನೋಡ್ಕೊಂಡು ಕೂತ್ಕೋತಾರೆ. ಕಾಮಿಡಿ ನೋಡ್ಕೊಂಡು ಕೂತ್ಕೋಬೇಕಾದ್ರೆ ಫ್ರೆಂಡ್ಸ್ ಇವಾಗ ಎಲ್ಲರೂ ನಗಿಸ್ತಾ ಇದ್ರು ಆ ಪುಣ್ಯಾತ್ಕಿತಿ. ಇವತ್ತು ನೋಡಿದ್ರೆ ಫ್ರೆಂಡ್ಸ್ ನಾಳೆ ಹೊಸ ವರ್ಷ, ಈ ವರ್ಷ ಜೀವನ ಮುಗಿದೋಯ್ತು, ಎಲ್ಲರೂ ಹೊಸ ವರ್ಷದಲ್ಲಿ ಖುಷಿ ಪಡೋ ಟೈಮಲ್ಲಿ ಇವತ್ತು ಅವ್ರ ಹಸ್ಬೆಂಡ್ ಸತ್ತೋಗಿದ್ದಾರೆ ನೋಡಿ. ಅವರು ಎಷ್ಟೊಂದು ಜನ ನಗಿಸುವಾಗ ನಾವು ನೋವು ಮರಿತಾ ಇದ್ವು, ಈಗ ಅವ್ರಿಗೆ ನೋವು ಜಾಸ್ತಿ ಆಗಿದೆ. ಎಂಥ ಪರಿಸ್ಥಿತಿ ನೋಡಿದ್ರೆ ಫ್ರೆಂಡ್ಸ್, ಒಬ್ಬ ಮನುಷ್ಯನ ಜೀವನದಲ್ಲಿ ಹಿಂಗೆ ಇರ್ತೀವಿ ಹೀಗೆ ಆಗುತ್ತೆ ಅಂತ ನಾವು ಯಾರೂ ತಿಳ್ಕೊಳಕ್ಕಾಗಲ್ಲ ನೋಡಿ. ಈಗ ಅವ್ರಿಗೆ ಗೊತ್ತಿತ್ತಾ, ಈಗ ಮಾಮೂಲಿ ಹಾಸ್ಪಿಟ್ಲಲ್ಲಿದ್ದರು, ಆದರೆ ದೇವರು ಇವತ್ತೊಂದು ದಿವಸ ಕಳೆದು ನಾಳೆ ಕಳೆದಾದರೂ ಅವ್ರಿಗೆ ಸಾವು ತಂದಿದ್ರೆ ಎಷ್ಟು ಚೆನ್ನಾಗಿತ್ತಲ್ವ ನೋಡಿ ಫ್ರೆಂಡ್ಸ್. ಅವ್ರದ್ದು ಕೈ ತುಂಬ ಬಳೆ, ಇಲ್ಲಿಂದ ಇಲ್ಲಿಗೆ ಬಳೆ ತೊಟ್ಕೊಂಡು, ಹಣೆಗೆ ಕುಂಕುಮ ಇಕ್ಕೊಂಡು, ಜುಟ್ಟು ಹಾಕೊಂಡು, ಯಾವಾಗಲೂ ಅವ್ರು ರೇಷ್ಮೆ ಸೀರೆ. ನಾನು ಅವ್ರನ್ನ ನಾರ್ಮಲ್ ಸ್ಯಾರಿಲಿ ನೋಡಲೇ ಇಲ್ಲ ಫ್ರೆಂಡ್ಸ್, ಯಾವ ಕಾಮಿಡಿ ಶೋನಲ್ಲೂ. ಯಾವಾಗಲೂ ಎಷ್ಟು ತುಂಬ್ಕೊಂಡು ಮುಖ ಎಲ್ಲ ಎಷ್ಟು ಲಕ್ಷಣ ಆಗಿ, ಎಷ್ಟು ಅವರು ಮೇಕಪ್ ಎಷ್ಟಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಟ್ಟಿನಲ್ಲಿ ಅವರು ನಮ್ಮನ್ನೆಲ್ಲ ನಗಿಸ್ತಾ ಇದ್ರ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ರು. ಆದರೆ ನೋಡಿ ನಾಳೆ ಹೊಸ ವರ್ಷ, ಇವತ್ತೇ ಅವ್ರ ಬಾಳಲ್ಲಿ ದೇವರು ಎಂಥ ನೋವು ತಂದಿಟ್ಟಿದ್ದಾನೆ ನೋಡಿ. ಇಡೀ ಕರ್ನಾಟಕದಲ್ಲಿ ಫ್ರೆಂಡ್ಸ್ ನಗದೇ ಇರೋರೇ ಇಲ್ಲ ಅವ್ರ ಮಾತಿಗೆ. ಒಂದು 5-6 ಜನ ಅವ್ರ ಟೀಮ್ ಐತೆ, ಎಲ್ಲರೂ ಸೂಲಿ ಬೆಲೆ ಮತ್ತು ಇವರೆಲ್ಲರೂ ನೋಡಿದ್ದೀರಾ ಎಷ್ಟೊಂದು ನಗಿಸ್ತಾ ಇರ್ತಾರೆ. ಅದಕ್ಕೆ ಫ್ರೆಂಡ್ಸ್ ಈ ಜೀವನ ಯಾರಿಗೂ ಶಾಶ್ವತ ಇಲ್ಲ. ಇವತ್ತು ಹಿಂಗಿರ್ತೀವಿ, ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಫ್ರೆಂಡ್ಸ್ ನಮ್ಮ ಜೀವನದಲ್ಲಿ ಎಷ್ಟೇ ನೋವಿರಲಿ, ಕಹಿ ಇರಲಿ, ಸಿಹಿ ಇರಲಿ, ನಾವು ಒಂದೇ ಥರ ಇರಬೇಕು ಅನ್ಕೋತೀವಿ. ಅವ್ರು ಎಷ್ಟೊಂದು ಶೃಂಗಾರ ಮಾಡ್ಕೊಂಡು ಯಾವ ಥರ ಕಾರ್ಯಕ್ರಮ ಕೂತ್ಕೊಂಡು ಎಲ್ಲನೂ ನಡೆಸ್ಕೊಡ್ತಾಯಿದ್ರು. ಇವತ್ತು ನೋಡಿದ್ದೀರಾ ಅವರು ಎಷ್ಟು ದುಃಖ ಸಂಕಟದಲ್ಲಿದ್ದಾರೆ ಫ್ರೆಂಡ್ಸ್. ನಾನೇನಂತ ಕೇಳ್ಕೊತೀನಿ ಗೊತ್ತಾ ಫ್ರೆಂಡ್ಸ್, ಆ ದೇವರು ಅವ್ರಿಗೆ ಆದಷ್ಟು ನೋವನ್ನು ಮರೆಯೋ ಥರ ಮಾಡಲಿ ಫ್ರೆಂಡ್ಸ್. ಒಬ್ಬ ಗಂಡ ಸತ್ತೋದ್ಮೇಲೆ ನಾವು ಗಂಡ ಇದ್ದಾಗ ಎಷ್ಟೊಂದು ಹಣೆ ಕುಂಕುಮ ಇಕ್ಕೋಬೋದು, ಹೂವು ಮಾಡ್ಕೋಬೋದು, ಒಂಥರ ಆ ಮುಖದ ಚೇಂಜಸ್ಸೇ ಬೇರೆ ಇರುತ್ತೆ ಫ್ರೆಂಡ್ಸ್. ಒಂದು ಗಂಡ ಸತ್ತ ಮೇಲೂ ಎಷ್ಟೋ ಜನ ಬಳೆ ತೊಟ್ಕೋತೀವಿ, ಹಣೆಗೆ ಇಕ್ಕೋತೀವಿ, ಎಲ್ಲನೂ ಮಾಡ್ತೀವಿ ನಮ್ಮ ಲೇಡೀಸ್. ಆದರೆ ಫ್ರೆಂಡ್ಸ್ ಮೊದಲಿದ್ದಷ್ಟು ಮುಖದ ಕಳೆ ಆಮೇಲೆ ಬರಲ್ಲ ಫ್ರೆಂಡ್ಸ್. ಯಾಕಂದರೆ ಅವ್ರ ಮನಸ್ಸಲ್ಲಿ ಏನೋ ಒಂದು ಕೊರತೆ ಇರುತ್ತೆ. ಇವಾಗ ಫ್ರೆಂಡ್ಸ್ ಎಷ್ಟೊಂದು ಜನ ನಮ್ಮ ರಿಲೇಷನಲ್ಲೂ ಕುಂಕುಮ ಇಕ್ಕೋತಾರೆ, ಬಳೆ ತೊಟ್ಟು ಎಲ್ಲ ಮಾಡ್ತಾರೆ. ಆದರೆ ಮೊದಲಿದ್ದಷ್ಟು ಮುಖದಲ್ಲಿ ಕಳೆ ಸೆಕೆಂಡ್ ಟೈಮ್ಗೆ ಇರಲ್ಲ ಫ್ರೆಂಡ್ಸ್. ಏನಾದರೂ ಒಂದು ಕೊರತೆ ಇದ್ದೇ ಇರುತ್ತೆ ಚಿಕ್ಕದು. ಹಂಗಾಗಿ ಫ್ರೆಂಡ್ಸ್ ಇವತ್ತು ನಾನು ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ ನೋಡಿ. ಎಲ್ಲರ ಬಾಳಲ್ಲೂ ಹೊಸ ವರ್ಷ ಅಂತ ಖುಷಿ ಪಡ್ತಾ ಇದ್ದಾರೆ. ಪಾಪ ಇವತ್ತವರು ಎಷ್ಟು ಸಂಕಟದಲ್ಲಿ ನೋವಲ್ಲಿ ಕೂತ್ಕೊಂಡಿದ್ದಾರೆ. ಎಂಥ ಹಣೆ ಬರ ಅಲ್ವಾ ಫ್ರೆಂಡ್ಸ್ ಈ ಮನುಷ್ಯನ ಜೀವನ. ಫ್ರೆಂಡ್ಸ್ ಎಲ್ಲರೂ ಒಂದಿನ ಸಾಯ್ತೀವಿ, ಸಾವು ಯಾರಿಗಿಲ್ಲ.
ಎಲ್ರಿಗೂ ಸಾವು ಬರುತ್ತೆ, ನಾನು ಒಂದಿನ ಸಾಯ್ತೀನಿ. ಎಲ್ಲ ಈ ಪ್ರಪಂಚದಲ್ಲಿ ನಾವೆಲ್ಲ ಸತ್ತಿಲ್ಲ ಅಂದರೆ ಮತ್ತೆ ಹುಟ್ಟೋರಿಗೆ ಜಾಗ ಬೇಕಲ್ಲ ಫ್ರೆಂಡ್ಸ್. ನೋಡಿ, ದೇವ್ರು ಎಂಥ ಪರಿಸ್ಥಿತಿ, ನಾಳೆ ಹೊಸ ವರ್ಷ, ಇವತ್ತು ನಿನ್ನೆನೇ ಅವ್ರ ಗಂಡ ಸತ್ತೋಗಿದ್ದಾರೆ. ಎಷ್ಟೊಂದು ಜನ ಅವ್ರನ್ನ ಕಾಮಿಡಿನ ನೋಡಿ ಎಷ್ಟೊಂದು ನಕ್ಕಿ ನೋವನ್ನು ಮರ್ತಿರೋರಿದ್ದಾರೆ ಫ್ರೆಂಡ್ಸ್. ಅವ್ರ ಕಾರ್ಯಕ್ರಮದಲ್ಲಿ ನೋಡಿದ್ದೀರಾ, ಒಂದು ಚೇರೂ ಖಾಲಿ ಇರಲ್ಲ. ಎಲ್ಲರೂ ಎಷ್ಟೊಂದು ಜನ ಹೋಗಿ ಕೂತಿರ್ತಾರೆ ಫ್ರೆಂಡ್ಸ್, ಅದನ್ನು ಹೇಳ್ಬಾರ್ದು. ಹಂಗಾಗಿ ಫ್ರೆಂಡ್ಸ್, ನಾನು ಅದಕ್ಕೋಸ್ಕರ ಒಂದು ಸ್ಮಾಲ್ ವಿಡಿಯೋ ಮಾಡಿದೆ ನೋಡಿ. ಇವತ್ತು ಎಂಥ ದಿನ, ನಾಳೆ ಹೊಸ ವರ್ಷ, ಇವತ್ತು ಅವ್ರ ಹಸ್ಬೆಂಡ್ ಇಲ್ಲ. ಅವರು ಇವತ್ತೇನಾದರೂ ಅಕಸ್ಮಾತ್ ಅವ್ರ ಹಸ್ಬೆಂಡ್ ಬದುಕಿದ್ರೆ ಎಷ್ಟೊಂದು ಖುಷಿಲಿ ಇರ್ತಾಯಿದ್ರು ಫ್ರೆಂಡ್ಸ್. ನಮಗೆ ಅವ್ರು ಉಟ್ಕೊಳ್ಳೋ ರೇಷ್ಮೆ ಸೀರೆ ತುಂಬ ತುಂಬಾ ಇಷ್ಟ. ಅವರು ಎಲ್ಲ ಕಾರ್ಯಕ್ರಮದಲ್ಲೂ ನೋಡಿ ಬರೀ ರೇಷ್ಮೆ ಸ್ಯಾರಿನೇ ಉಟ್ಕೋತಾರೆ. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ನಾನು ಕೇಳ್ಕೊಳ್ಳೋದು ಆ ದೇವರಲ್ಲಿ ಒಂದೇ, ಅವ್ರಿಗೆ ಆದಷ್ಟು ದುಃಖ ಎಲ್ಲನೂ ಮರೆಯೋ ಶಕ್ತಿ ಕೊಡಲಿ, ಅವರು ಮತ್ತೆ ಮೊದಲ ಥರ ಆಗಲಿ, ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಗಟ್ಟಿ ಕೊಡಲಿ, ಅವರು ಮೊದಲ ಥರ ಮತ್ತೆ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಲಿ, ನಮ್ಮನ್ನು ನಿಮ್ಮನ್ನು ಎಲ್ಲ ನಗಿಸ್ಲಿ, ಅವ್ರ ಜೀವನದಲ್ಲಿ ನಗ್ನಗ್ತಾ ಇರಲಿ, ಅವ್ರ ಫ್ಯಾಮಿಲೀಲಿ ಚೆನ್ನಾಗಿ ನೆಮ್ಮದಿಯಾಗಿ ಬದುಕಲಿ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊತೀನಿ ಫ್ರೆಂಡ್ಸ್. ಆದಷ್ಟು ನೀವು ಎಲ್ಲರೂ ಅದನ್ನೇ ಹಾರೈಸಿ. ಯಾಕೆ ಗೊತ್ತಾ, ನಮಗೂ ಒಂದು ದಿವಸ ಆ ನೋವು ಸಂಕಟ ಬರ್ಬೋದು. ಈ ನೋವು ಸಂಕಟ ಯಾರಿಗೂ ಶಾಶ್ವತ ಇಲ್ಲ, ಯಾರಿಗೂ ನೋವೇ ಇಲ್ಲ ಅಂತ ನಾವು ಅನ್ಕೊಳ್ಳೋ ಹಾಗಿಲ್ಲ. ನಮ್ಮ ಬಾಳಲ್ಲೂ ನಾಳೆ ಏನಾದರೂ ಆಗ್ಬೋದು. ಹಂಗಾಗಿ ಫ್ರೆಂಡ್ಸ್, ಏನಂದರೆ ನನಗೇನೋ ಒಂದು ನೋವು, ಯಾಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಎಲ್ಲರನ್ನೂ ನಗಿಸ್ತಾ ಇದ್ರಲ್ಲ, ಆ ನಗ್ಸೋರ ಬಾಳಲ್ಲಿ ಈ ಥರ ಎಲ್ಲ ಆಯ್ತಲ್ಲ ಅನ್ನೋದು ಒಂದೇ ಒಂದು ನನಗೆ ದುಃಖ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.